ನಮಸ್ಕಾರ. ಈ ದಿನದ ಪತ್ರಿಕಾಗೋಷ್ಠಿ Association of Lions Clubs International ಜಿಲ್ಲೆ 268 ಎಸ್ ಮಂಡ್ಯದಿಂದ ಈ ಒಂದು ಸಂಸ್ಥೆಯಿಂದ ಒಂದು ಕ್ಯಾಬಿನೆಟ್ ಪ್ರೆಸೆಂಟೇಷನ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋ ಬಗ್ಗೆ ಈ ಒಂದು ಪತ್ರಿಕಾಗೋಷ್ಠಿ. ಈ ಒಂದು ಜಿಲ್ಲೆ ಏಪ್ರಿಲ್ 1ರಿಂದ ಮಾರ್ಚ್ 31ರ ಅವಧಿ, ಒಂದು ವರ್ಷದ ಅವಧಿ. ಈ ಅವಧಿಯಲ್ಲಿ ನಮ್ಮ ಈ ಒಂದು ಅಸೋಸಿಯೇಷನ್ ಆಫ್ ಅಲಯನ್ಸ್ ಕ್ಲಬ್ನ ಮಂಡ್ಯ ಜಿಲ್ಲಾ ರಾಜ್ಯಪಾಲರಾಗಿ ಮದ್ದೂರಿನ ವಕೀಲರಾದಂತಹ ಅಲೈ ಎಚ್ ಮಾದೇಗೌಡರು ರಾಜ್ಯಪಾಲರಾಗಿದ್ದಾರೆ. ಅವರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಈ ಕಾರ್ಯಕ್ರಮದ ಕುರಿತು ಮಾತಾಡಿದ್ದಾರೆ. ಇವರು ಅಲೈ ಎಚ್ ಮಾದೇಗೌಡರು ಜಿಲ್ಲಾ ರಾಜ್ಯಪಾಲರು. ಇವರು ಅಲೈ ಕೆ.ಎಸ್. ಚಂದ್ರಶೇಖರ್ ಎರಡನೇ ಉಪರಾಜ್ಯಪಾಲರು. ಅವರು ಜಿಲ್ಲಾ ಸಂಪುಟ ಕಾರ್ಯದರ್ಶಿ ಅಲೈ ವಿ.ಎಸ್. ನಾಗರಾಜು. ಅವರು ಜಿಲ್ಲಾ ಸಂಪುಟ ಖಜಾಂಚಿ ಅಲೈ ಆರ್ ಮಹೇಶ್ ಅವರು. ಇವರು PRO ಈ ಕ್ಲಬ್ಗೆ ಅಲೈ ವೈ.ಎಚ್. ರತ್ನಮ್ಮನವರು. ಅವರು LMF coordinator ಅಲೈ ಡೇವಿಡ್. ಈಗ ಮಾದೇಗೌಡರು ಮಾತನಾಡಿದ್ದಾರೆ.
ಮಾಧ್ಯಮ ಮಿತ್ರರೇ, ಬಹುಶಃ ನಾವು 6 ತಿಂಗಳ ಹಿಂದೆ ನಮ್ಮ ಅಲಯನ್ಸ್ ಸಂಸ್ಥೆಯ ಪ್ರಾಂತೀಯ ಸಮ್ಮೇಳನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮನ್ನೆಲ್ಲ ದರ್ಶನ ಮಾಡಿ ನಿಮ್ಮ ಜೊತೆ ಸಂವಾದ ಮಾಡ್ತಕ್ಕಂಥ ಒಂದು ಸಂದರ್ಭ ಒದಗಿ ಬಂದಿತ್ತು. ಈಗ ನಮ್ಮ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಯ ಜಿಲ್ಲೆ 268 ಎಸ್ನ ಕ್ಯಾಬಿನೆಟ್ ಪ್ರೆಸೆಂಟೇಷನ್ ಕಾರ್ಯಕ್ರಮ ಅಂತಕ್ಕಂಥದ್ದು ನಮಗೆ ನಮ್ಮ ಅಲಯನ್ಸ್ ಜಿಲ್ಲೆಗೆ ಒಂದು ಮುಖ್ಯವಾದಂತಹ ಒಂದು ಸಂಭ್ರಮ ಮತ್ತು ಕಾರ್ಯಕ್ರಮ ಅಂತಕ್ಕಂಥದ್ದು ಹೇಳಲಿಕ್ಕೆ ನಾನು ಇಚ್ಛೆಪಡ್ತೇನೆ. ನಮಗೆಲ್ಲ ಗೊತ್ತಿರೋ ಹಾಗೆ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ಒಂದು ಸೇವಾ ಸಂಸ್ಥೆ. ಇದು ನಮ್ಮ ದೇಶೀಯ ಅಂತಾರಾಷ್ಟ್ರೀಯ ಸಂಸ್ಥೆ, ನಮ್ಮ ದೇಶದಲ್ಲೇ ಇರ್ತಕ್ಕಂಥದ್ದು, ದೆಹಲಿನಲ್ಲಿ ಅದರ ಒಂದು ಹೆಡ್ ಆಫೀಸನ್ನು ಹೊಂದಿರತಕ್ಕಂಥದ್ದು. ನಮ್ಮ ಭಾರತದಲ್ಲಿ ಸುಮಾರು 70 ಅಲಯನ್ಸ್ ಜಿಲ್ಲೆಗಳನ್ನ ಹೊಂದಿರತಕ್ಕಂಥದ್ದು, 32,000 ಸದಸ್ಯರನ್ನ ಹೊಂದಿರ್ತಕ್ಕಂಥ ಒಂದು ಸಂಸ್ಥೆ ಮತ್ತು ಎಲ್ಲ ಸೇವಾ ಸಂಸ್ಥೆಗಳಿಗಿಂತ ಹೆಚ್ಚು ವೇಗವಾಗಿ ಬೆಳೀತಾ ಇರ್ತಕ್ಕಂಥ ಸಂಸ್ಥೆ. ಮತ್ತು ಹೆಚ್ಚಾಗಿ ನಮ್ಮ ಒಂದು ಸಂಸ್ಥೆ ಅತಿ ಕಡಿಮೆ ಒಂದು ಸದಸ್ಯರ ಶುಲ್ಕವನ್ನು ಪಡ್ಕೊಂಡು ಹೆಚ್ಚಿನ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಒಂದು ಸಂಸ್ಥೆ. ಬೇರೆ ಅಂತಾರಾಷ್ಟ್ರೀಯ ಸಂಸ್ಥೆಗಳಿಗೆ ಲೆಕ್ಕ ಹಾಕೊಂಡಂಥ ಸಂದರ್ಭದಲ್ಲಿ ಅವರು ಹೆಚ್ಚು ಶುಲ್ಕವನ್ನು ಕೊಡಬೇಕಾಗುತ್ತೆ. ಕೊಡ್ತಕ್ಕಂಥ ಎಲ್ಲ ಶುಲ್ಕ ಅಂತಾರಾಷ್ಟ್ರೀಯ ಸಂಸ್ಥೆಗಳಿಗೆ ಹೊರದೇಶಗಳಿಗೆ ಹೋಗುತ್ತೆ. ಆದರೆ ನಮ್ಮ ಸಂಸ್ಥೆಯಲ್ಲಿ ಆ ಥರ ಇಲ್ಲ. ನಾವೇನಿದ್ರು ಕೂಡ ಏನು ಹಣ ಹಾಕ್ತೀವೋ ಅದೆಲ್ಲ ನಮ್ಮ ದೇಶದಲ್ಲೇ ಇದ್ದು ಅದನ್ನು ನಾವೇನೇ ನಮ್ಮ ಒಂದು ಜನಗಳಿಗೆ ಮಾಡ್ತಕ್ಕಂಥ ಸೇವೆಗೆ ಅದನ್ನು ಉಪಯೋಗಿಸ್ತಾ ಇದ್ದೀವಿ. ಈ ದಿಶೆಯಲ್ಲಿ ನಾವು ಈ ವರ್ಷ ಹೊಸ ಕ್ಯಾಬಿನೆಟನ್ನು 2014ನೇ 14ನೇ ತಾರೀಕು, 2025ರ 14ನೇ ತಾರೀಕು ಸೋಮವಾರ ಮದ್ದೂರಿನ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಆ ಒಂದು ಕಾರ್ಯಕ್ರಮಕ್ಕೆ ಕ್ಯಾಬಿನೆಟ್ ಇನ್ಸ್ಟಾಲೇಷನ್ಗೋಸ್ಕರ ಈ ಕ್ಯಾಬಿನೆಟ್ ಸದಸ್ಯರನ್ನು ಅನುಷ್ಠಾನಗೊಳಿಸಲು ನಮ್ಮ ಅಂತಾರಾಷ್ಟ್ರೀಯ ಸಂಸ್ಥೆಯ ಅಧ್ಯಕ್ಷರಾದಂಥ ಲಯನ್ ರಾಜ್ಕುಮಾರ್ ಸಕ್ಸೇನಾ, ಅಲೈ, ಸಾರಿ, ಅಲೈ ರಾಜ್ಕುಮಾರ್ ಸಕ್ಸೇನಾರವರು ಬರ್ತಾಯಿದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಲೋಕಸಭಾ ಸದಸ್ಯರಾದಂಥ ಡಾಕ್ಟರ್ CN ಮಂಜುನಾಥ್ರವರು ಬರ್ತಾ ಇದ್ದಾರೆ. ಮತ್ತು ಖ್ಯಾತ ಸಂಗೀತ ನಿರ್ದೇಶಕರಾದಂತಹ ನಮ್ಮ ಪಿ ಮನೋಹರ್ ಸಾರ್ ಕೂಡ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಾವು ಸುಮಾರು 500 ಜನ ಅಲಯನ್ಸ್ ಸದಸ್ಯರನ್ನ ಸೇರಿಸಬೇಕು ಅಂದ್ಕೊಂಡಿದ್ದೀವಿ. ಮತ್ತು ಕಾರ್ಯಕ್ರಮ ಅಚ್ಚುಕಟ್ಟಾಗಿರಬೇಕು ಮತ್ತು ಜನಗಳಿಗೆ ಅದರ ಬಗ್ಗೆ, ಅಲಯನ್ಸ್ ಸಂಸ್ಥೆ ಬಗ್ಗೆ ತಿಳುವಳಿಕೆ ಮೂಡಬೇಕು ಮತ್ತು ಸಾಮಾಜಿಕ ಕಳಕಳಿ ಏನಿದೆ ಅದನ್ನು ಜನಗಳಿಗೆ ತಲುಪಿಸಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಧ್ಯೇಯೋದ್ದೇಶ. ಈ ಒಂದು ನಿಟ್ಟಿನಲ್ಲಿ ನಾನು ಈ ಒಂದು ಸಂವಿಧಾನದ ನಾಲ್ಕನೇ ಅಂಗವಾದಂಥ ಮಾಧ್ಯಮ ಏನಿದೆ, ಆ ಮಿತ್ರರನ್ನು ನಾನು ಕೇಳ್ಕೊಳ್ತಕ್ಕಂಥದ್ದು ಏನಂದರೆ, ನಮ್ಮ ಒಂದು ಸಂಸ್ಥೆಯ ಎಲ್ಲ ಸೇವಾ ಕಾರ್ಯಗಳನ್ನು ಕೂಡ ಪತ್ರಿಕೆಗಳ ಮೂಲಕ ಪ್ರಕಟಿಸುವುದರ ಮೂಲಕ ನಾವು ಮಾಡ್ತಕ್ಕಂಥ ಸೇವಾ ಕಾರ್ಯಕ್ರಮಕ್ಕೆ ಶಕ್ತಿ ತುಂಬಬೇಕು ಮತ್ತು ಅದನ್ನು ಪ್ರಚುರಪಡಿಸೋದ್ರ ಮುಖಾಂತರ ಹೆಚ್ಚು ಜನಗಳು ಅದನ್ನು ಪಡ್ಕೊಳ್ತಕ್ಕಂಥ ಒಂದು ಅವಕಾಶವನ್ನು ನೀವೆಲ್ಲ ಕಲ್ಪಿಸಬೇಕು ಅಂತಕ್ಕಂಥದ್ದನ್ನು ಮೊದಲನೇದಾಗಿ ನನ್ನ ಒಂದು ರಿಕ್ವೆಸ್ಟ್. ಎರಡನೇದಾಗಿ ಏನು ಅಂತ ಹೇಳಿದ್ರೆ, ಈ ಕಾರ್ಯಕ್ರಮ ಜಿಲ್ಲೆಯಲ್ಲಿ ಅತ್ಯದ್ಭುತವಾಗಿ ಚೆನ್ನಾಗಿ ನಡೀತಾ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದ ಬಗ್ಗೆ ಪ್ರಚುರಪಡಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಬರಲಿಕ್ಕೆ ತಾವು ಅವಕಾಶ ಮಾಡಿಕೊಡ್ತೀರಿ ಅಂತ ಹೇಳಿ ನಾನು ಎರಡು ಮಾತನ್ನು ಹೇಳ್ತಾ ಇದ್ದೀನಿ.